ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಮುಂದೆ ಅತ್ಯಂತ ನೋವು, ವಿಷಾದ, ಗಂಟಲು ಬರುವ ಕೇರಳ ರಾಜ್ಯದ ಮತ್ತೊಂದು ದುರಂತ ಮುಂದಿಟ್ಟುಕೊಂಡು ಬರಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದೇನೆ. ನೀರಿನಲ್ಲಿ ದೋಣಿ ಮುಳುಗಿದರೆ ಹೇಗಾದರೂ ಮಾಡಿ ಈಜಿ ದಡ ಸೇರಬಹುದು. ಸುಳಿಗೆ ದೋಣಿ ಸಿಲುಕಿದರೆ ಬದುಕು ಬದುಕೆಂತು? ಮನೆಗೆ ಬೆಂಕಿ ಬಿದ್ದರೆ ಬಯಲಿಗೆ ಬಂದು ಜೀವ ಉಳಿಸಿಕೊಳ್ಳಬಹುದು. ಧರೆಗೆ ಬೆಂಕಿ ಬಿದ್ದರೆ ಬದುಕೆಲ್ಲಿ? ಕೇರಳ ವಯನಾಡು ವರುಣಾರ್ಭಟಕ್ಕೆ ನಲುಗಿ ಹೋಗಿದೆ. ಹಾಗಾದರೆ ಕೇರಳದಲ್ಲಿ ಏನಾಗಿದೆ, ಕಾರಣ ಏನು ಕಂಡುಕೊಳ್ಳುವ ಚಿಕ್ಕ ಪ್ರಯತ್ನ ಮಾಡಲಾಗಿದೆ. ಮಂಗಳವಾರ ಕೇರಳ ವಯನಾಡು ಅಕ್ಷರಶಃ ಹಿಂದೆ ಇಲ್ಲೊಂದು ಊರಿತ್ತು, ಜನವಸತಿ ಇದ್ದರೂ ನೂರಾರು ಕುಟುಂಬ ಬದುಕು ಕಟ್ಟಿಕೊಂಡಿದ್ದರು ಎನ್ನುವ ಚಿತ್ರವೇ ಬದಲಾಗಿ ಎಲ್ಲಿ ನೋಡಿದರೂ ಕೆನ್ನೀರ ಹರಿವು ನದಿಯ ಪಥ ಬದಲಿಸಿ ಮತ್ತೊಂದು ಹೊಸ ಮಾರ್ಗ ಸೃಷ್ಟಿಸಿಕೊಂಡಿತ ಎನ್ನುವಷ್ಟು ಬದಲಾಗಿದೆ. ಅದು ಬೆಳಗಿನ ನಿದ್ದೆಯಲ್ಲಿ ಏನಾಗುತ್ತಿದೆ ಎನ್ನುವಷ್ಟರಲ್ಲಿ ಎಲ್ಲವೂ ಪ್ರಕೃತಿ ಸ್ವಾಹ ಮಾಡಿ ಅಳಿಸಿ ಹಾಕಿದೆ. ಇದ್ದವರೆಷ್ಟೋ ಜೀವ ಕಳೆದುಕೊಂಡ ದುರ್ದೈವಿಗಳೆಷ್ಟೋ, ಮಣ್ಣಿನಡಿ ಮಣ್ಣಾದವರೆಷ್ಟೋ, ಇದ್ದವರು ತಮ್ಮವರ ಕಾಣದೆ ಕಂಗಾಲಾಗಿ ಕಟ್ಟೆಯೊಡೆದ ರೋದನ ಹೃದಯ ವಿದ್ರಾವಕ. ಏಕೆಷ್ಟು ಮುನಿಸು ಬೂದರೆ, ವರುಣ ಆರ್ಭಟ ನಿಲ್ಲಿಸಿ ಕೊಂಚ ಶಾಂತನಾಗು ಎಂದು ದೆ ಕಾಣದೇವರ ಮೊರೆ ಇಡುವುದು ಬಿಟ್ಟು ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿ. ಪ್ರಕೃತಿ ಮುನಿದರೆ ಎಣೆಯುಂಟೆ ಎನ್ನುವುದಕ್ಕೆ ವಯನಾಡು ಸಾಕ್ಷಿ. ಕೇರಳ ರಾಜ್ಯ ದೇಶದ ಎಲ್ಲ ರಾಜ್ಯದಂತಲ್ಲ. ಕೇರಳ ದೇವರ ನಾಡು ಅಷ್ಟೇ ಅಲ್ಲ, ಅತಿ ಹೆಚ್ಚು ಬೆಟ್ಟಗುಡ್ಡಗಳ ನಾಡು ಹೌದು. ಹೆಚ್ಚು ಎತ್ತರದ ಬೆಟ್ಟಗುಡ್ಡಗಳಿರುವುದು ಕೇರಳ ರಾಜ್ಯದಲ್ಲಿ. ಹಾಗೆ ಅತಿ ಹೆಚ್ಚು ಪ್ರಕೃತಿ ವಿಕೋಪದ ಅಪಾಯದ ರಾಜ್ಯವೂ ಹೌದು. ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡಿ, ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತು ಪ್ರಕೃತಿ ವಿಕೋಪ ನೆನಪು ಮಾಡಿಕೊಳ್ಳಿ. ಮಳೆ ಆರ್ಭಟಕ್ಕೆ ಉಕ್ಕಿ ಸೊಕ್ಕಿ ಹರಿದ ನದಿಗಳು ಎಂಬತ್ತಕ್ಕೂ ಹೆಚ್ಚು ಜೀವಿಗಳ ಬಲಿ ಪಡೆದರೆ ಹದಿಮೂರಕ್ಕೂ ಮಿಕ್ಕಿದ ಜನ ನಾಪತ್ತೆಯಾಗಿದ್ದರು. ಗುಡ್ಡ ಕುಸಿತ ಜೀವಹಾನಿಗೆ ಕಾರಣವಾಗಿತ್ತು. ಕೇರಳ ರಾಜ್ಯದ ಹದಿಮೂರು ಪ್ರದೇಶಗಳು ಅತಿ ಅಪಾಯಕಾರಿ ಸ್ಥಳ ಎಂದು ಗುರುತಿಸಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಅಪಾಯಕಾರಿ ಪ್ರಮಾಣ ಶೇಕಡ ಮೂರು ಪಾಯಿಂಟ್ ನಾಲ್ಕಕ್ಕೆ ಏರಿದೆ. ಅತ್ಯಂತ ಅಪಾಯಕಾರಿ ಪ್ರದೇಶದಲ್ಲಿ ವಯನಾಡು ಒಂದು ಎನ್ನುವುದು ವಿಶೇಷ.
ಕೇರಳ ಪಶ್ಚಿಮ ಘಟ್ಟ ತಪ್ಪಲು ಐವತ್ತಕ್ಕೂ ಹೆಚ್ಚು ಗಿರಿಶಿಖರಗಳಿವೆ. ಮುಂಗಾರು ಮೊದಲು ಪ್ರವೇಶ ಮಾಡಿದ ನಂತರ ರಾಜ್ಯಕ್ಕೆ ಮತ್ತೆ ಎಂಟ್ರಿ ಕೊಡುತ್ತದೆ. ವಯನಾಡು ಪ್ರವಾಸಿ ಪ್ರವಾಸಿ ತಾಣವಾಗಿದ್ದು ಬೆಟ್ಟಗುಡ್ಡಗಳಷ್ಟೇ ಅಲ್ಲ, ನೀರಿನ ಆಗರವೂ ಹೌದು. ಈ ವಯನಾಡು ಸ್ಮಶಾನ ಸದೃಶ. ಮಳೆ ನೀರು ಕೊಚ್ಚಿಕೊಂಡ ಮರಮಟ್ಟುಗಳು ಹೇಳುತ್ತವೆ ವಿನಾಶಕ್ಕೆ ಕಾರಣ. ಎರಡು ಸಾವಿರದ ಹದಿನೆಂಟರಲ್ಲಿ ಭೂಕುಸಿತ ಸಂಭವಿಸಿ ಹಲವರು ಬಲಿ ಪಡೆದ ಪ್ರದೇಶದ ಪಕ್ಕದಲ್ಲಿ ನಡೆದ ಭೀಕರ ಪ್ರಕೃತಿ ವಿಕೋಪಕ್ಕೆ ಕುಟುಂಬಕ್ಕೆ ಕುಟುಂಬವೇ ಕಣ್ಮರೆ. ಕೆಲವೇ ಗಂಟೆಯಲ್ಲಿ ಪ್ರಕೃತಿ ವಿಕೋಪಕ್ಕೆ ಊರಿಗೆ ಊರೇ ಬದಲಾಗಿದೆ. ಈಗಾಗಲೇ ಎಂಬತ್ತರಷ್ಟು ಜನರ ಶವವಾಗಿದ್ದಾರೆ, ನೂರಾರು ಜನ ಕಾಣೆಯಾಗಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚುವ ಭೀತಿ ಇದೆ. ಪ್ರಕೃತಿ ಮೇಲೆ ಮಾನವನ ಹಸ್ತಕ್ಷೇಪ, ಕಾಡುಗಳ ಹನನ, ಜೆ ಸಿ ಬಿ ಅಗೆತ, ಪ್ರಕೃತಿಗೆ ವಿರುದ್ಧವಾಗಿ ಮಾನವರ ಹಸ್ತಕ್ಷೇಪ, ಪ್ರಕೃತಿ ತನ್ನ ರಕ್ಷಣೆಗೆ ಮಾಡಿಕೊಂಡ ರಕ್ಷಾ ಕವಚ ಭೇದಿಸಿ ಬೆಟ್ಟ ಗುಡ್ಡಗಳ ಗುಂಡಿ ತೋಡಿ ಕಾಲು ಸವರಿ ಮಣ್ಣಿನ ಮೇಲ್ಪದರಕ್ಕೆ ಮಾಡಿದ ಘಾಸಿ ನಾವು ತೋಡಿಕೊಂಡ ಹಳ್ಳಕ್ಕೆ ನಮ್ಮನ್ನೇ ಬೀಳಿಸುತ್ತಿದೆ ಎನ್ನುವ ಚಿಕ್ಕ ಲಾಜಿಕ್ಕಾದರೂ ಬೇಡವ? ಪ್ರಕೃತಿ ವಿರುದ್ಧ ನಡೆಯುವ ಅಭಿವೃದ್ಧಿ ಎಲ್ಲವೂ ಭೂಮಿ ಕೆಂಡದುಂಡೆ ಮಾಡಿದೆ. ಕೇರಳದ ಯಾವ ಬೆಟ್ಟಗುಡ್ಡಗಳು ಸುರಕ್ಷಿತವಲ್ಲ, ಎಲ್ಲವನ್ನು ಪಾತಿ ಮಾಡಿ ಕೃಷಿ ಹೊಂಡ ತೆಗೆದು ಕೃಷಿ ಮಾಡಲಾಗಿದೆ. ರಕ್ಷಣಾ ಕಾರ್ಯಕ್ಕೂ ಮಳೆ ಬಿಡುತ್ತಿಲ್ಲ. ರಸ್ತೆ ಸೇತುವೆಗಳು ಕೊಚ್ಚಿ ಹೋಗಿ ರಕ್ಷಣಾ ಕಾರ್ಯ ತೊಡಕಾಗಿ ಹೆಲಿಕಾಪ್ಟರ್ ಬಳಸಲಾಗುತ್ತಿದೆ. ಸರ್ಕಾರ ಪರಿಹಾರ ಕೊಡಬಹುದು, ಆದರೆ ಮ ವಯನಾಡನ್ನು ಹೊಸದಾಗಿ ಕಟ್ಟಬಹುದು, ಆದರೆ ಹೋದ ಜೀವಗಳ ಮತ್ತೆ ತರಲಾದೀತೆ? ಪಾಠ ಕಲಿಯುವುದೆಂದು. ಪ್ರಕೃತಿ ನಮ್ಮ ತೆವಲಿಗೆ ವೈಯಕ್ತಿಕ ಆಶೋತ್ತರಗಳ ಕ ಪೂರೈಕೆಯ ಕಣಜವಲ್ಲ. ಪದೇ ಪದೇ ಪ್ರಕೃತಿ ಚಿಕ್ಕ ಪುಟ್ಟ ಪೆಟ್ಟು ಕೊಡುವ ಮೂಲಕ ಎಚ್ಚರಿಸುತ್ತಿದೆ. ಘಟನೆಯಾದಾಗ ಹಲ್ಲಿಯಂತೆ ರೊಚಗುಟ್ಟಿ ನಂತರ ಎಲ್ಲವನ್ನು ಮರೆತು ಬೆಟ್ಟದ ಬುಡಕ್ಕೆ ಬುಲ್ಡೋಜರ್ ನುಗ್ಗಿಸಿ ಗಣಿ ನಡೆಸಿದರೆ ಮತ್ತೇನಾದೀತು? ಸ್ನೇಹಿತರೆ, ಇದಿಷ್ಟು ವಯನಾಡು ಕತೆ. ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.